ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ನಾವು ತವ್ರ ಮನೆಗೆ ಇಟ್ಟೇವಿ, ನಮ್ಮ ತವ್ರ ಮನೆಗೆ. ಈಗ ಉಪ್ಪಿಟ್ಟು ತಿನ್ನಾಕತ್ತೀನಿ, ಬರೀ ನಾಷ್ಟ ಮಾಡೋಣ ಅಂತ. ನಾನು ಒಬ್ಬಾಕೆ ಹೊಂಟಿದ್ನಿ, ನಮ್ಮ ದೇವಿ ನಾನು ಬರ್ತೇನೆ ಅಂತಂದಳು. ಹಾಗಾಗಿ ನಾನು ನಮ್ಮ ದೇವಿ ಹೊಂಟೇವಿ ನೋಡ್ರಿ. ಸದ್ಯಕ್ಕೆ ನಾಷ್ಟ ಮಾಡ್ತೇನೆ, ನಾಷ್ಟ ಮಾಡಿ ಆಮ್ಯಾಗ ಸಿಗ್ತೇನೆ. ಉಪ್ಪಿಟ್ಟು ತಿನ್ನೋಣಂತ ಬರ್ರಿ. ಅರ್ಶಿಣ ಪುಡಿ ಹಾಕೇನಿ, ವಟಾಣಿ ಹಾಕೇನಿ, ನಾನು ಒಬ್ಬಾಕೆ ತಿನ್ನೋದೈತಿಲ್ಲ, ಟೊಮೆಟೊ ಹಾಕೇನಿ. ನಮ್ಮ ಮನೆಯವ್ರಾದ್ರೆ ಏನು ತಿನ್ನಕ್ಕೆ. ದೇವಿ, ಉಪ್ಪಿಟ್ಟು ಮಾಡ ನೋಡ. ನೀನು ನಾಷ್ಟ ಮಾಡಿದ ಚಕಡ ಪಡ ತಿಂದಿ. ನಮ್ಮ ದೇವಿ ಪಟ್ ಮಾಡ್ಕೊಂಬಂದಾಳ.
ಕಮ್ಮಿ ಆಗ್ಯಾವ.
ಏನು ಕಡಿಮೆ ಆಗೈತಿ? ಉಪ್ಪ ನಿನಗೆ ಯಾರು ಹಾಕಿದ್ರು ಒಂದು ನಿಂಗೆ ಒಂದು ಕೊಡ ಉಪ್ಪು ಹಾಕಿದ್ರು ನಿಂಗೆ ಇದಾಗಂಗಿಲ್ಲ, ರುಚಿ ಆಗೈತೆ ಅಂತ ಹೇಳಂಗಿಲ್ಲ.
ಚಟ್ನಿ.
ಅವ್ನ ಡಬ್ಬಿ ಒಳಗೆ ಹಾಕಿಟ್ಟೋಗೋಣ.
ಚಟ್ನಿ ಮಸ್ತ್ ಆಗೈತಿ.
ಚಟ್ನಿ ಮಸ್ತ್ ಆಗೈತಿ, ಉಪ್ಪು ಜಾಸ್ತಿ ಆಗೈತಿ, ಅದಕ್ಕೆ ಮಸ್ತ್ ಆಗೈತಿ.
ಮತ್ತೊಂದು ಏನೂ ಹಾಕಿಲ್ಲ, ಅದು ಚಲೋ ಆಗೈತಿ.
<laughs> ನಾನು ಕೊತ್ತಂಬರಿ, ಕರಿಬೇವು, ಪುದೀನ
ಹಾಕಿದ್ರೆ ಹಾಕಿರ್ತದ ಮತ್ತೆ.
ಹಾಕಿದ್ರೆ ಹಾಕಿತ್ತದ ಮತ್ತೆ
<laughs>
ಆಗಿಲ್ಲ ಅದು.
ಈ ಕೊಬ್ಬರಿ ಸಾಗು ಏನು ಸಪ್ಪ.
ಪಡ್ಡು ಮಸ್ತ್ ಆಗ್ಯಾವ. ಉದ್ದಿನ ಬೇಳೆ ಅವಲಕ್ಕಿ ಹಾಕಿಲ್ಲ ಅಂತ ಬರೀ ಉದ್ದಿನ ಬೇಳೆ ಜಾಸ್ತಿ ಹಾಕ್ಯಾಳ. ಉದ್ದಿನ ಬೇಳೆ ಅಕ್ಕಿ ಅಷ್ಟ ಮಸ್ತ್ ಆಗ್ಯಾವ. ನನಗೂ ತಿನ್ಬೇಕು ಅನಿಸ್ತೈತಿ, ಬಟ್ ತಿನ್ನಂಗಿಲ್ಲ. ನಮ್ಮದು ಪ್ಯಾಕಿಂಗ್ ಆಗೈತಿ. ನಮ್ಮೆಲ್ಲ ಚಿಂತೆ ಮಾಡಕತ್ತಾನ, ನಾವು ಒಬ್ಬವ ನಾವು ಒಬ್ಬವ ಅಂತೇಳಿ. ಒದ್ರ ಒದರ್ನಿ ಬರೀ. ಇದು ಬ್ಯಾಸ್ಗೆ ಟೈಮಿಗೆ ಫ್ರೀ ಹೇರ್ ಬಿಡಕ್ಕಾಗಂಗಿಲ್ಲ. ಸುಮ್ಮ ಹಂಗ ಹಿಂಗ ಸುತ್ತಾಕೊಂಡ್ರಿ ಕ್ಲಿಪ್ಪ ಸಿಗಲ್ಲ ನನಗೆ. ಹೋಗೋ ಟೈಮ್ನಾಗ ಕ್ಲಿಪ್ ಸಿಗಂಗಿಲ್ಲ. ಹಾಗಾಗಿ ರೊಕ್ಕ ಇಟ್ಕೊಂಡಿಲ್ಲ. ರೊಕ್ಕ ರೊಕ್ಕ ಎಷ್ಟದಾವ? ರೊಕ್ಕ ಇಲ್ಲ ವೆಂಕಟೇಶ, ರೊಕ್ಕ ಕೊಡ್ಲಾ? ರೊಕ್ಕ ಇಲ್ಲ ಅಂತೇಳಿ. ಬಸ್ ಚಾರ್ಜ್ ಫ್ರೀ ಇದ್ರ ಆ ಮೊನ್ನೆ ಎಲ್ಲ ಆಗ್ಬೋದು ನೋಡಿ ಜಾತ್ರೆಗೆ. ಏನೇನು ಮಾಡಿದೆ ನಮಗ ಗೊತ್ತಿಲ್ಲ, ಒಟ್ಟು ರೊಕ್ಕನ ಆಗ್ಬೋದು. ಇದ್ರದ್ದು ಸೆಕೆಂಡ್ ಮುಳ್ಳೆಲ್ಲೋ ಕಳ್ದೇನಿ. ರೇಷ್ಮಾಂದ ಇದು ವಾಚ್.
ಅದು ಹೊಳ ಮ್ಯಾಗ ಸೆಕೆಂಡ್ ಮೋಡ್ ಹೋದಿಂದ ಅದು ಪೆವ್ಕಿಕ್ಕಾಗಿ ಅನ್ಸೆ ಇನ್ ಸೆಕೆಂಡ್ ಮೋಡ್ ಹಾಕ್ಸಕ್ ಬರಂಗಿಲ್ಲ ಅದಕ್ಕೆ. ನಾನು ಇಲ್ಲ, ನಂದೆಲ್ಲಿ ಕೊಟ್ಟೆನಿ ಆಕೆಗೆ. ಇದನ್ನ ತಗೋ, ಇದು ಕೊಟ್ಟ 2 ವರ್ಷ ಆತಿಲ್ಲ ಇದು, ಎರಡು ಮೂರು 3 ವರ್ಷ ಆತಿದು. ವಾಸನೆ ಅಂತೇಳಿದ್ದೆ. ತಾಳಿ ಇದೇ ಇರಲ್ಲ, ಕರ್ಮನಿ ತಾಳಿ ಹಾಕೋಲ್ಲ. ನಾನು ಕರ್ಮನಿ ತಾಳಿನ ಇಷ್ಟ. ಗಣೇಶ್, ಕರ್ಮನಿ ತಾಳಿ ಎಲ್ಲೈತೆ? ಬೆಳಿಗ್ಗೆ ಕೊಡ ಬನ್ನಿ.
ಯಾವ್ದು?
ಅವು ಬೇಡ, ಯಾವ ಇವು ಕಾಜಿನ ಬೇಡ, ಅವು ನೀವು ಕೊಡು.
ಇದನ್ನ ಹಾಕೊಂಡ್ರಲ್ಲ ಮತ್ತೆ ಅದ್ಯಾಕೆ?
ಆಗ ಈಗ ಚಂದ ಆಗಂಗಿಲ್ಲಪ್ಪ. ಇದ್ರ ಕೊಡು. ಇಟ್ಟು ಸೊರ್ಗೇನೆ ನಮ್ಮ ಜಂಪರ್ ಸೈಲಿಗೆ. ಹಾಂ, ಬೇಡ. ಮತ್ತೆ ನಾವು ಬಂಗಾರದ ತೆಗೆದಿಟ್ಟ ನಮ್ಗೆಲ್ಲ.
<laughs> ಯಾವ್ದು ಬೇಕು ಮಮ್ಮಿ?
ನಾವು ಬಂಗಾರದ ತೆಗೆದು. ಫಿಲ್ಟರ್ ಅದ, ಕೈ ಕೊರಿತದ, ಹುಷಾರದ.
ಏ, ಅದನ್ನ ಹಿಡಿಬೇಡ್ರಿ.
ಹಿಡಿದ್ರ.
ಇವ.
ಅವು ಬೆಳೆಯುವ, ನಾವು ಬೆಳೆಯುವ ಏನೋ ಹಾಕೋತಂಗಿಲ್ಲ, ಬೇಡ ಹಾಕೋ.
ಅದು ಬೇಕು ನನಗೆ.
ಹ್ಞೂ, ಬ್ಯಾಡ ಬಿಡಿ, ಇರಲ್ ತಕ್. ನಮ್ ಈ ಥರ ಇಷ್ಟ ಇಲ್ಲ, ಒಪ್ಪಂಗಿಲ್ಲ ಅಂತ ಹೇಳ್ತೀರಿ ನೀವು. ಬಟ್ ಏನು ಮಾಡೋದ್ರಿ ಅಕ್ಕ, ಸುಮ್ಮ ಇಷ್ಟ. ಮೂಗುತಿ ನಮ್ದು ಮಣ್ಣಿದ ಮೂಗುತಿ ಎಲ್ಲಿಟ್ಟೇನೆ ಅದು ಗೊತ್ತಾಗಲ್ತು ನಂಗೆ. ಮೂಗುತಿನೂ ಸಿಗೋಲ್ತು ನಂದು.
ಅಲ್ಲಿ ಹೋದಿ ಬಿಟ್ಟು ಬಂದಿರ್ಬೇಕ ಅಲ್ಲಿ.
ಪುಣ್ಯಾತ್ಮ, ಕಬ್ಬಿನ ಹೊಲ್ದಾಗ ನೀನ ಬಿಚ್ಚಿ ಇನ್ ಹಳಿ ವಿಡಿಯೋ ನೋಡ್ಬೇಕು, ಎಂತ ಮೂಗುತಿ ಇತ್ತಂತೇಳಿ.
ಎಲ್ಲಿ ಬಂದ ಬಿಚ್ಚೈತಿ?
ಅಲ್ಲಿ ಕಬ್ಬಿನ ಹೊಲ್ದಾಗ ಬಿಚ್ಚಲಿಲ್ಲ, ಬಿಚ್ಚ ಆ ರಿಂಗ್ ಇಟ್ಕೊಂಡಿಲ್ಲ, ಆ ರಿಂಗ್ ಚಂದ ಹೋಗಲ್ ತೆಗೀರ ಅಂತಂದ್ರೆ ಹಂಗಾಗಿ ತೆಗದ್ನಿ ಅದನ್ನ. ಲಿಪ್ ಬಾಮ್ ಅಷ್ಟು ಕೊಡು. ರೊಕ್ಕ ರೊಕ್ಕ ನೆನ್ಪು ಮಾಡಿ ನಿಮ್ಮ ದೊಡ್ಡಪ್ಪನಂತೇಳಿ ಮತ್ತೆ ಹಂಗೆ ಮರ್ತು ಹೋಗಿ, ರೊಕ್ಕ ಇಲ್ಲ.
ಏನಪ್ಪ?
ನಂಗೆ ಬಸ್ಸಿಗೆ ಹೋಗೋದಂದ್ರೆ ತಲೆ ನುಸಾಕ ಶುರು ಮಾಡ್ಬಿಡ್ತೈತಿ. ಬಿಡಪ್ಪ ಅಲ್ಲಿ. ಈಗ ತಲೆ ನುಸಾಕತ್ ನಂದು.
ಹಸಿ ಗಾಡಿ ತೊಗೊಂಬ ಮ್ಯಾಗಿಂತ.
ಅಜ್ಜ ಹೊಡಂಗಿಲ್ಲ, ಕಿರ್ನ ಕಿರ್ನ ಇಲ್ಲೇ ಅದಾನ. ಎಲ್ಲ ಕರ್ಕೊಂಡ್ ಬಾ ಎತ್ತಿ ಅಂತ.
ಹೋಗ್ಯಾನ.
ಕೇಳು.
ಮತ್ತೆ ಬಂದಾನ ಇವತ್ತ.
ಆತ ಒಂದ ಮರನೇ ದಿನ ಬಂದ ನಾನು ಸಿರ್ಸಂಗಿಗೆ. ಧಾರವಾಡಕ್ಕೆ ಹೋಗಿ ಇಲ್ಲಿಂದ ಹೋದಿಂದ. ಪವರ್ ಬ್ಯಾಂಕ್ ಇದು, ಪವರ್ ಬ್ಯಾಂಕಿಗೆ ಚಾರ್ಜರ್ ಇದನ್ನ ಒಯ್ಬೇಕು.
ಏನ್ ತೆಗೆದು ಕೊಡ್ಬೇಕು ಅದೇ?
ಬೇಡ ಬೇಡ, ಇದಿರ್ಲ. ಇದೊಂದು ಚಾರ್ಜ್ ತಗೋ, ಅದು ಹೊರಗಿಂದ ಒಂದು ಚಾರ್ಜರ್.
ಇದನ್ನ ತಗೋ, ಒಳಗಿಂದ ಹೊರಗಿಂದ ಇರ್ಲಿ ಅಲ್ಲಿ.
ಲಗುನ್ ಚಾರ್ಜ್.
ಯಾರು ಒಂದಾವ.
ಇಲ್ಲ, ಅದನ್ನ ತಗೋವ.
ಹಾ.
ಅಲ್ಲಿ ಕರೆಂಟ್ ಇರಂಗಿಲ್ಲ ಟೈಮ್ ಟು ಟೈಮ್ ಅಲ್ಲಿ. ಈ ಪವರ್ ಬ್ಯಾಂಕಿಗೆ ತಗೋ ಲಗುನ. ಅವ ಮಾಮ ಬರ್ತಾನ.
ಹಿಡಿ, ಇದನ್ನ ಹಾಕಲ್ಲಿ.
ಅವ ಬಸ್ ಸ್ಟ್ಯಾಂಡ್ ಬರ್ಗೊಡ್ದ, ನಾವು ಬಸ್ ಸ್ಟ್ಯಾಂಡ್ ಬಿಡ್ತೈತಿ.
ಇದನ್ನ ಹಾಕು, ಅದನ್ನ ತೆಗಿ.
ಈಗ ಯಾಟ ಟೈಮ್? 10:30 ಆಗೈತೆ.
ಅವ ಬಂದಾನಂತ, ಅಮೀನ್ ಬ್ಯಾಂಕ್.
ಅಲ್ಲಿ ಇರ್ಲಿ, ಈಗ 10:30 ಆಗೈತೆ. ಈಗ ಹೆಂಗ ತಗೋ ದಗೋ ಅಂತಿಲ್ಲ, ಬರುವಾಗ ಹಿಂಗ ದಗೋ ದಗೋ ಅನ್ಬೇಕು.
ಇಷ್ಟ ಏ ವಿಡಿಯೋ ಮಾಡಾಕತ್ತೇನ. ಇಷ್ಟು ನೀ ಇದಾರ ನೋಡ್ರಿ ನಮ್ಮ ಮನೆಯವ್ರು.
ಹಾ, ಅಲ್ಲ, ಬರುವಾಗ ಹಿಂಗ ದಗು ದಗು ಅಂತ ಬರ್ಬೇಕು.
ಮನ್ ಬರುವಾಗ ದಗು ದಗು ಅಂತ ಬಂದೀವಿ ನಾವು. ಮತ್ತೆ
ಏನ್ ದಗದು ಅಂತ ಬಂದಿ? 1:30 ಬಂದಿರಿ ದಗುನ ಅದ.
ಇನ್ನೂ ದಗದ ಇದ್ದ ಒಂದ್ ಸಂಡೆ. ಅಮ್ಮ ಫೋನ್ ಹಚ್ಲಿಲ್ಲ ಚಾರ್ಜರ್.
ಅದ ಅಲ್ಲಿ ಅಲ್ಲಿ ಹಿಂಗ ಬರ್ಬೇಕ.
ಆ ಬ್ಯಾಗ್ನಾಗ ಹಾಕೋ ಚಾರ್ಜರ್.
ಇಲ್ಲಿಂದ ಅದನ್ನ ಇದನ್ನ ಕಟ್ಕೊಂಡ್ ಹೋಗಿರ್ತಿ, ಅಲ್ಲಿಂದ ಏನು ತರದ್ರು ಖಾಲಿ ಖಾಲಿ ಬರ್ತಿರ್ತಿ, ಹಿಂಗ ಬರ್ಬೇಕು.
ನೋಡ್ರಿ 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 ನಮ್ಮ ಮನೆಯವ್ರು.
ಈಗ ಹೆಂಗ್ 10:30 ತಡ ಆಗೈತೈತಿಲ್ಲ, ಬರೋತ್ನಾಗ 10:30 ತಡ.
ಅಲ್ಲಿ ಹೋಗಾಕ ನಮಗ ಅನುಕೂಲ ಇಲ್ಲ ಅದಕ್ಕ.
ಅದನ್ನ ಇಲ್ಲಿ ಬರಾಕ್ ಅನುಕೂಲ ಇರೋದಿಲ್ಲ, ಇಲ್ಲಿ ತೋಟದಾಗ ಇದೀವಿ.
ಬ್ಯಾಗ್ನಾಗ ಹಾಕೋ. ಅದೇ ಇರ್ಲಿ ಬಿಡಿ, ಈಗ ರೊಕ್ಕ ಕೊಡ ಮನೆಗೆ ಹಾಕೋಲೆ.
ಎದಕ್ ಬೇಕು ರೊಕ್ಕ? ಫ್ರೀ ಬಸ್ ಚಾರ್ಜ್ ಐತಿ.
ಬಸ್ ಚಾರ್ಜ್ ನೋಡ್ರಿ, ಬಸ್ ಚಾರ್ಜ್ ಕೊಡಲ್ರಿ ನಮ್ಮ ಮನೆಯವ್ರು.
ಅಲ್ಲ, ಫ್ರೀ ಐತಿ, ರೊಕ್ಕ ಎದಕ್ ನಿಮಗ್? ಮತ್ತ ಒಂದ್ 100 ರೂಪಾಯಿ ಇದ್ರ ಸಾಕು, ಏನು ಹಿಂಬಾಲ ನೀನೇನ್ 10,000 ರೂಪಾಯಿ ಹೋಗ್ಲ.
ಊರ್ ಹೊಂಟೆ ನಾವ್ ಇರ್ಬೇಕಂತಿಲ್ ರೊಕ್ಕ.
ಎದಕ್ಕ? ಅಲ್ಲಿ ಅದ ನಿಮ್ಮ ಓನ್ ಕಡೆ ರಗಡ್ದಾವ, ಅವ್ನ್ ಇಸ್ಕೊಂಬ ಬರುವಾಗ.
ಏ ನೀ ನೀನ ಪಾಪಕ್ಕೆ 5,000 ರೂಪಾಯಿ ಕೊಡ್ಕೊಂಡ್ ಮೊನ್ನೆ ನಾವು ಇದ್ರ ಯುಗಾದಿಕ್ಕಿಂತ ಮುಂಚೆ ಶಾಪಿಂಗ್ ಹೋಗಿದ್ವಲ್ರಿ, ಇವ್ರು ನಮ್ಮ ಮನೆಯವ್ರು 5,000 ರೂಪಾಯಿ ಕೊಟ್ಟಿದ್ರ ತಗೊಂಬ ಅಂತ.
ಕಳ್ಕೊಂಡ್ ನಾ ಏನ್ ಮಾಡ್ಲಿ? ಕಳ್ಕೊಂಡಾಳ ಅಂತೇಳ. ಅಲ್ಲ, ಅವ್ರ
ಪಾಪಕ್ಕೆ ತಗೊಂಬಂದ ಅಲ್ಲಿ ಬನೇನ ಏನ್ ಲುಂಗಿನ ಏನ ತಗೊಂಡಳ ಅಂತ. ಒಂದ್ ಇಷ್ಟು ವರ್ಷದಾಗ ಒಂದ್ ಸಲ ನಮ್ಮ 10 ರೂಪಾಯಿ ಕಳ್ಕೊಂಡಕ್ಕಿಲ್ಲ, 5,000 ರೂಪಾಯಿ
ಹೌದಪ್ಪ, ಕಳ್ಕೊಂಡಾಳ ಅಂತ ನಾ ಬಿಡುದನ?
ಹ್ಞೂ ಹೌದು, ಮತ್ತೆ ಮುಟ್ಟತದ.
ಹಾ, ಬರ್ತೈತಿ.
ಹ್ಞೂ ಮುಟ್ತದ. ಈಗ ಹೆಂಗೆ ಕನ್ಸಾಗತ್ತೆ ನೋಡಿ, ಚಂದ ಕನ್ಸಾಗತ್ತೆ. ಅದು ಜಂಪರ್ ಸೈಡ್ಲಾಗೈತೆ, ದಗಳಾಗೈತೆ ಜಂಪರ್.
ಯಾರು ಕಳ್ಕೊಂಡಿ ಅಂತಾರ.
ಅದಕ್ಕೋಸ್ಕರ ಏನೋ ಹಾಕಿದ್ದೀನಿ ಬೆಶ
ಇವೇನ್ ಕಾತಿರಿ?
ತಿಂದಿನ.
ಅಲ್ಲಿ ಇಲ್ಲಿ ಯಾಕಿವ?
ಅವ ಇದ್ರ ಚಿನ್ನ ಇಟ್ಕೋಬೇಕು ಬಾಕಡೆ.
ಊರ್ಗ್ ಒಯ್ಯಾಕ?
ಮತ್ತ ಅವ ಇಲ್ಲೇ ಯಾಕೆ ಇದ ಹೊಂಟ.
ನಾ ಅದನ್ನ ಕೇಳಿದ, ಮತ್ತೆ ಇಲ್ಲೇ ಬಿಟ್ಟು ಹೋಗ್ಬಾರ್ದು. ಎಲ್ಲಿ ಇಟ್ಟಿಲ್ಲ ಅವನು? ಹಾಕೋ.
ಚೀಲ ಇಟ್ಬಿಡು.
ನಿಮಗೆ ಒಯ್ಯಾಕ ಅನ್ನೋದಿಲ್ಲ.
ಇಲ್ಲ, ಮತ್ತೆ ಇಲ್ಲೇ ಕೆಟ್ಟ ಹೊಕ್ಕಾವ.
ನಾ ಬ್ಯಾಡ ಅನ್ನೋದಿಲ್ಲ ನಿಮ್ಗೆ ಒಯ್ಯಾಕ. ಬೇಕಾದ್ರೆ ನಾ ಬ್ಯಾಡ ಅನ್ನೋದಿಲ್ಲ, ನಾ ದಾನಸೂರ್.
ಏ ನಾನ್ ತಿನ್ನೋದ್ ಬಿಟ್ಟು ಉಪ್ಪಿಟ್ಟಿಟ್ರೆ ಉಪ್ಪಿಟ್ಟು ತಿಂದಿಲ್ಲ ನೀ ಗಂಡ ಮಗನ.
ತಿನ್ನುದಿಲ್ಲ ಅಂತ ಹೇಳಿದ್ನೆ.
ತಿಂತೇನಂದಿಲ್ವ ಅವ?
ನಾನು
ಉಪ್ಪಿಟ್ಟು ತಿನ್ಲೆ ತಿಂತೀಯ ಅಂತಂದ್ರ ತಿಂತೇನಂತ ಹೇಳಿದಿ.
ನಾನು ದಾನಸೂರ, ನಾನು ಒಯ್ಯಾಕ ಅವ್ನು ವೈರ್ ಅಂದ್ಬಿಡವನ.
ಅಯ್ಯ ದಾನ್ಸೂರ ಚಲೋ ಅದಿ ಬಿಡು ದಾನ್ಸೂರ್.
ನಾನು ಪಿಕ್ಚರ್ ಮಗ ಅದ್ನ.
ಈಗ ಹಂಗೆ ಹಾಕೊಂಡ ಸವಾರಿ ಎಲ್ಲಿಗೆ ನಾವು ಬಿಟ್ಟು ಬರ್ಬೇಕ.
ಮತ್ತ್ ಬಿಟ್ಟು ಬರಾಕ ಮತ್ತ.
ಹ್ಮ್. ಸಾಕು. ಎಲ್ಲಿ ಹುನ್ಗುಂದವ್ರು ಹೋದ್ರ, ರಾಮದುರ್ಗದವ್ರು ಹೋದ್ರ.
ಏನು ಮಮ್ಮಿ ಅದು? ಹೋದ್ರ ಹಚ್ಚಾಕ ತಿನ್ನಾಕ ಒಮ್ಮೆ.
ಎಲೆ ಕಟ್ ಮಾಡ್ಕೊಳಕತ್ತೇನೆ. ನಮ್ಮವ್ವನ ಅಷ್ಟು ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ಏನಕ್ಕೆ ಇರಲಿ ಅಂಥೇಳಿ ಕಟ್ ಮಾಡ್ಕೊಳಕತ್ತೇನೆ. ಹೊಲ ಹೊಲ ಹಚ್ಚೋದಕ್ಕೈತೆ, ಏ ಹೊಲ ಹಚ್ಚೋದಕ್ಕೈತೆ ಅಂತ ಹೇಳಿ.
20ನೇ ತಾರೀಕಿಗೆ ಬರ್ತೀನಿ ಅಂತ ನಾವು ಲಕ್ಷ್ಮಿ ಕೂಡ ಇಬ್ರು ಬರ್ತಾರಂತ.
ಅಲ್ಲೇ ವೆಂಕಟೇಶ, ಅಲ್ಲೇ ಇಟ್ಕೊಂಡ್ರೆ ಹೊಲ ಹಚ್ಚೋದಕ್ಕೈತೆ ಅಂತ ಹೇಳಿ. ಹೊಲ ಹಚ್ಚೋದಕ್ಕೈತೆ ನೋಡಿ, ಅಲ್ಲೇ ಇಟ್ಕೊಂಡ್ರೆ ಅಂತ ಹೇಳಿ.
ಚೀಟಿ ಕಟ್ಟಿ ಏನ ದಾರ ಕೊಡ್ತೇವ ಅಂತ ನೋಡು, ಮತ್ತೆ 1 ಎಕರೆ ಹೊಲ 2 ಎಕರೆ ಹೊಲ ಹಚ್ಚೋದಕ್ಕೈತಿ ನೋಡು.
ಜೋಡಾಗ್ಯಾವ ನಾವು.
ಇದು ಎಡಿ ಹೊಡ್ಯಾಕ ಹೋಗೋಣ ಕಬ್ಬಿನ್ಯಾಗ ಅವ ಹೊಡಿತಾನಂತ. ಒಳ್ಳೆ ಅಜ್ಜಿ ಬುತ್ತಿ ಕೊಟ್ಟು ಬರ್ತಾನಂತ ಗಾಡಿ ತೊಗೊಂಡು ಅಣ್ಣ.
ಇನ್ನು ಮಳೆ ಆತಂದ್ರೆ ಇವ ಎಲಿ ಚಲೋ ಅಕ್ಕಾವ, ದುಡ್ಡು ಅಕ್ಕಾವ. ಈಗ ಬ್ಯಾಸ್ಗೆ ಇತ್ತಲ್ಲ, ಬ್ಯಾಸ್ಗೆ ಎಲಿ ಸಣ್ಣ ಅಕ್ಕಾವ. ನಾನು ಬಿದ್ದೆ ನೀವು ಅಲ್ಲಿ.
ಇಲ್ಲಿ ಹಾಕಿದ್ನ.
ಹಾಂ, ಅದು ಪಪ್ಪಿಗೆ ಹಾಕ್ಬಿಡು. ಪಪ್ಪಿ ಐತಿಲ್ಲ.
ಸಣ್ಣ ಪಡ್ಡಿ ನೋಡಿ, ಒಂದ್ ತಳಗ ಹಾಕೈತಿ, ಒಂದ್ ಅಲ್ಲಿ. ಇವ ತೆಗ್ದಾರ ತೆಗಿಬೇಕಾದ್ರೆ ಇದಕ್ಕೆ ಇನ್ನೊಂದ್ ಏನಾರ ಅಲ್ಲಿ ಹಿಂಗ್ ಮಗ್ಲು ಏನಾರ ಒಂದ್ ಹಾಕ್ಯಾರ ಹಾಕ್ಬೇಕು.
ಬೇಡ ಬೇಡ, ಅಲ್ಲೇ ಇರಲಿ. ಪಪ್ಪಿ ಬುಟ್ಟ ಹಾಕ್ಬಿಡು, ಪಪ್ಪಿ ಬುಟ್ಟ ಹಾಕಿ ಕೈ ತಕೋ.
ದಿವ್ಸ ಹಿಂಗ್ ಕೆಡದ್ರೆ ಏನಾಗ್ತದ?
ಇಲ್ಲ, ಊರಿಗೆ ಹೊಂಟಿ ನೋಡು, ಊರಿಗೆ ಹೊಂಟಿ ನಾವು. ಇದ್ರೊಳಗೆ ಸಂಡಿಗೆ ಇಟ್ಕೊಂಡಿನಿ ಒಂದ್ಸ, ಅದ್ರೊಳಗೆ ಅರಿಬಿ. ಅಲ್ಲಿ ಹೋದಿಂದ ಮಸ್ತ್ ಮಸ್ತ್ ವ್ಲಾಗ್ನ ಶೇರ್ ಮಾಡ್ಕೋತೀವಿ ನಿಮ್ಮ ಜೊತೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕುಂತಾವ. ಅಯ್ಯೋ, ತೆಗೆದು ಇಡಪ್ಪ, ಬಂದಿಂದ ಹಾಕ್ತೇನೆ ಒಂದು ಡಬ್ಬಿಗೆ. ಅಲ್ಲೇ ಜೋಡ ಮನೆಗೆ ಇಟ್ಬಿಡು. ಹಾಂ, ಇಟ್ಬಿಡು. ತೊಳೆದ್ನಿ ಅದನ್ನು.
ಅಲ್ಲಿ ಇಲ್ಲಿ ಇಲ್ಲಿ ಹೋಗೋದು ಆದ್ರೆ ಅಲ್ಲಿ ಇರುವುದಿಲ್ಲ, ಜೀವನ ಇಲ್ಲಿ ಇರ್ತೈತಿ.
ಯವ್ವಾ, ಸುರು ಆತು.
ಅದು ಒಂದ ದಿವಸದ್ದು.
ಹ್ಞೂ.
ಇದು ಒಂದು ಜೀವ ಇರುತ್ತನ ಇದು. ಇಲ್ಲಿ ನೆಟ್ಟಗ ಸೆಟ್ಗ ಅದ ಕಸಿ ಹಿಡ್ಕೋಬಾ, ಅದನ್ನ ಇಸ್ಕಡ್ದವನ್ ಹಂಗೆ ಹಿಡ್ಕೊಂಡಿ.
ನೋಡಿಲ್ಲ ಆಕಿ.
ಮಧ್ಯಾಹ್ನಕ್ಕೆ ಮಾಡ್ದಿರ್ತೈತಿ, ಏನು ಸಂಜೆಗೆ ಮಾಡ್ಬೇಕು.
ಏನದ?
ಚಿಕನ್.
ರೊಟ್ಟಿನೇ ಇಲ್ಲ ನೋಡಪ್ಪ.
ಅಯ್ಯೋ, ತರಿಸ್ತಾನ ರೊಟ್ಟಿ ಮಾಡ್ತಾನ.
ಹ್ಞೂ, ತರ್ಸ್ ತರ್ಸ್ ಹತ್ವ.
ರೊಟ್ಟಿ ಮಾಡಿ ಹೋಗುನ್ ಬಾ ಮಾರ್ರೆ, ಮನ್ಯಾಗ ಇರ್ತಲ್ಲ.
ಹ್ಞೂ, ಮಾಡ್ಕೊಂತೀನಿ, ನಿನ್ಗೆ ಯಾರು ಬೇಡ ಅಂದಾರ? ನರಿ ನಾಯಿ ಬೆಕ್ಕ ತಿಂತಾವು, ಮುಂದೆ ಇಟ್ಕೊಂಡ್ ಚೀಲ. ಅದ ಅಲ್ಲೇದ ನೀ ಕೈಂತೇನೆ ಹರ್ದತ್ ನೋಡು. ಮತ್ತೆ ಕಡೆ ಹರ್ಕೊಂಬಂದು ಏನಕ್ಕೆ ಹೋಗ್ಬೇಡ. ಕೊಟಗುರ್ಕಿ ಒಳಗೆ ಬಂದು ನಿಂತೇವಿ. ಇನ್ನು ಬಸ್ ಎಷ್ಟೊತ್ತಿಗೆ ಬರ್ತೈತೆ ಗೊತ್ತಿಲ್ಲ. ಬಸ್ಗೋಸ್ಕರ ವೇಟ್ ಮಾಡಾಕತ್ತೇವಿ. ಬಸ್ ಬಂದಿಲ್ಲ ಅಂತ ಅನಿಸ್ತೈತಿ, ಮಂದಿ ಜಾಸ್ತಿ ಅದಾರ. ಇನ್ನು ಅಲ್ಲಿಂದ ಗದ್ಲಾಗಿ ಬಂತಂದ್ರೆ ನಮ್ಗೆ ಸಿಗಂಗೇನೆ ಇಲ್ಲ ಬಸ್. ನೋಡ್ಬೇಕು. ಟೈಮ್ ಇಲ್ಲೇ 11:30 ಆತು. ಅಣ್ಣ ಒಂದು ಬಂದಾನಂತ, ನಾವು ಅಣ್ಣನ ಕೂಡ ಹೋದ್ರ ಆತಂತ ನಾವು ಅನ್ಕೊಂಡಿದ್ವಿ, ಬಟ್ ಅವ ಹೋಗಿರ್ತಾನ. ನಾವು ಬಸ್ ಸ್ಟ್ಯಾಂಡ್ದಾಗ ನಿಂದ್ರ ಅಂತ ಹೇಳಿ, ಮತ್ತು ನಮ್ಗೆ ಬಸ್ ಸಿಗ್ಲಿಲ್ಲ ಅಂದ್ರೆ ಲೇಟ್ ಆಕೈತಿಲ್ಲ, ಹಂಗಾಗಿ ಹೊಕ್ಕನವ ಬಂದು ವಾಪಸ್ ಹೊಕ್ಕಾನಂತ ಹಂಗಾಗಿ. ಹಾಂ ರೀ, ಬಸ್ಸಿಗೋಸ್ಕರ ಬಸ್ ಸ್ಟ್ಯಾಂಡ್ದಾಗ ವೇಟ್ ಮಾಡೋದು ಕೆಟ್ಟ ಬ್ಯಾಸರಪ್ಪ ನಿಂತ್ಕೊಂಡ. ಆಮ್ಯಾಗ ಸಿಗ್ತೇನೆ ನಿಲ್ರಿ ನೀನು. ಅಲ್ಲಿ ಐತೇನಿಲ್ಲ ಗೊತ್ತಿಲ್ಲ.
ಚಂದ ಇತ್ತಾಗತ್ತಾರ ನೋಡ್ ನೋಡೋಣ.
ಹಾಂ ರೀ, ಇವ ತುಂಬೈತದು ಐತಿ. ಜನಸಂಖ್ಯೆನೇ ಜಾಸ್ತಿ ಅದಾರ. ಒಂದ್ ಬಸ್ ಪಾಸ್ ಆತ್ ನೋಡ್ರಿ, ಇನ್ನೊಂದ್ ಬಸ್ ಬಂತ.
ಅಲ್ಲೇ ತರ್ತೀನಿ.
ಏನು?
ಇದು.
ಏ, ತುಂಬ ಐತೆ ಏನೋ ಅದು ತುಂಬ ಐತೆ, ಕಲೆ ತರ್ಬ್ಯಾರ ಅವ್ರು. ಇಲ್ಲಿ ತರ್ಬೋದಿಲ್ಲ ಏನು?
ಇಲ್ಲಿ ಹೋದ್ರಲ್ಲ.
ಹೆಂಗ್ರಿ?
ಮಗ ಹೋದ್ಲ.
ಹ್ಞೂ, ಹೋದ್ರಿ ಅವ್ರು, ನಮ್ ಬಿಡಾಕ್ ಬಂದಿದ್ರಿ.
ಇತ್ತಾಗ ಹೋದ ಈಗ.
ಈ ಕಡೆ ಹೋದ್ರನ ರೀ? ನಾವ್ ಎರಡು ಬಸ್ ಹೋದು.
ಹ್ಞೂ, ಕೈ ಮಾಡ್ಬೇಕಲ್ಲ.
ಈ ಇದು ಅವ್ರ ರಾಮದ್ರ ಮಠ ಅಷ್ಟೇ ರೀ, ಹತ್ತದು ಏಳೋದು ಆಕ್ಕೈತೆ ಅಂತ ಹೇಳಿ.
ಫುಲ್ ಐತಿ ಇದು.
ಬದಾಮಿ ಬಸ್ ಅದ, ಬದಾಮಿ ಬಸ್ ರೀ ಅದ. ಹಾಂ ರೀ. ಹ್ಞೂ, ಏನೋ ಕೈ ಮಾಡು ನಿಂದ್ರ. ಒಂದು ಬಸ್ ಖಾಲಿ ಇದ್ರು ಹತ್ತಿಸ್ಕೊ, ಸ್ವಲ್ಪ ಖಾಲಿ ಇತ್ತು. ಹ್ಞೂ, ಬಂತ್ರಿ, ಹತ್ತಿಸ್ಕೊಲಿಲ್ಲ ಇದಾರ. ಟೈಮ್ 12:30 ಆತ. ಈಗ ರಾಮದುರ್ಗ ಬಂದ್ವಿ ನೋಡ್ರಿ. ಬಸ್ ತರಬೇತಿಲ್ಲ, ಸ್ವಲ್ಪ ಟೈಮ್ ಐತಂತ. ಸ್ಮೈಲಿ ತಿನ್ನಾಗದೇನೋ. ಸಿಕ್ಕಾಪಟ್ಟೆ ಜಳ ಆಗದತ್ತಪ್ಪ. ಗದ್ಲು ಭಾಳ ಇತ್ತು ಬಸ್. ಇನ್ನು ಹೋಗ್ಬೇಕಂದ್ರೆ ತೀರಾ ಗದ್ಲಾಕೈತೇನೋ ಗೊತ್ತಿಲ್ಲ.
ನಾನು.
ಯಾಕೆ ಕೊಡ್ತೀನಿ? 6 ರೂಪಾಯಿ ಕೊಟ್ಟ ಮ್ಯಾಗ ಯಾಕೆ ಬರೀ? 6 ರೂಪಾಯಿ ಕೊಟ್ಟ ಮ್ಯಾಗ ಯಾಕೆ ಬರೀದ? ಸರಿ ಆಯ್ತು ನೋಡಿ ಲೆಕ್ಕ. 10 ರೂಪಾಯಿ ಕೊಡು, 10 ಕೊಡ್ತೇನೆ, ಕೊಡ್ತೇನೆ, ಬರ್ತೀನಿ ಆ ಕಡೆ ನಿಮ್ಮ ಹತ್ರ.
ಸಿರ್ಸಂಗಿ ಬಂದೀವಿ ನೋಡ್ರಿ. ಬಂದು ಒಂದು ಜೀರಾ ತಗೊಂಡಿವಿ. ಯಪ್ಪ, ಬಸ್ ಇಳಿಯಾಕ ಬಿಡಲ್ರಿ ನಮ್ಗೆ. ಸಿಕ್ಕಾಕೊಂಡ್ಬಿಟ್ಟೆ ನಡಕ್ ಕೆಳಗೆ ಇಳದಿಂದ. ಇಲ್ಲ ಕುಡಿ. ನಮ್ಮ ಕಿರಣಕ್ ಬಾ ಅಂತ ಹೇಳಿವಿ, ಅವ್ನ್ ಬರೋ ಮಟನೂ ಇಲ್ಲೇ ವೇಟ್ ಮಾಡ್ಬೇಕು ನಾವು ಬಸ್ ಸ್ಟ್ಯಾಂಡ್ದಾಗ. ಯಾಕಂದ್ರೆ ಇಷ್ಟರಲ್ಲಿ ಹೊಲ್ದಾಗೇನ ಅದಾರ. ಹೊಲ್ದಾಗೈತಲ್ಲ.
ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಏನೋ ನೆಕ್ಸ್ಟ್ ವಿಡಿಯೋ ಅಂತೂ ಮಸ್ತ್ ಬರ್ತಾವ ಅಂತ ನಾನು ಅಂದ್ಕೊಂಡೇನಿ. ನೋಡೋಣ ಅಂತ ಹೆಂಗೆಲ್ಲ ಹೋಗ್ತೈತೆ ಅಂತೇಳಿ ಇಲ್ಲಿ ಬಂದಿದ್ದ. ನಾನು ಮತ್ತು ನಮ್ಮ ದೇವಿ ಬಂದೀವಲ್ಲ, ಅವರ ಊರಾಗಿರಲಿಲ್ಲ, ಹಾಗಾಗಿ ಅಲ್ಲಿ ಹೊಲ್ದಾಗಿದ್ರೆ ಅಲ್ಲಿಗೆನ ಹೊಂಟೇವಿ. ಇಲ್ಲಿ ಹೋಗ್ಬೇಕಾದ್ರೆ ಗುಡ್ದೊಳಗನ ಹಾದು ಹೋಗ್ಬೇಕು. ಇಲ್ಲಿ ರಾಮ ಲಕ್ಷ್ಮಣರ ಬಂದು ಹೋಗಿರೋ ಅಂತ ದೇವಸ್ಥಾನ ಅದ. ದಶರಥ ಮಹಾರಾಜರಿಗೆ ಮಕ್ಕಳಿರಲಿಲ್ಲ ಅಂತ. ಅವಾಗ ಮಕ್ಕಳಿಲ್ಲದೆ ಇರುವಾಗ ಇಲ್ಲೇ ಪೂಜೆ ಐತಿ ಮಾಡಿಸಿದ ನಂತರ ಅವ್ರಿಗೆ ಮಕ್ಕಳಾಗಿರೋದಂತ ಸಾಕಷ್ಟು.